ಗ್ರೇಟರ್ ಚೆನ್ನೈ ಮೆಟ್ರೋಪಾಲಿಟನ್ ಕಾರ್ಪೊರೇಷನ್ ಅಂತಿದೆ. ಅದೇ ತರ ಹೈದರಾಬಾದ್ ಅಲ್ಲಿ ಹೈದರಾಬಾದ್ ಮೆಟ್ರೋಪಾಲಿಟನ್ ಕಾರ್ಪೊರೇಷನ್ ಅಂತಿದೆ. ನಮ್ಮ B B M P B B M P ಆಗೇ ಇರುತ್ತೋ ಅಥವಾ ಗ್ರೇಟರ್ ಬೆಂಗಳೂರು ಮೆಟ್ರೋಪಾಲಿಟನ್ ಕಾರ್ಪೊರೇಷನ್ ಆಗುತ್ತಾ ಅಂತ ನಿಜವಾಗ್ಲೂ ನನ್ಗಂತೂ ಗೊತ್ತಿಲ್ಲ. ಸೊ ಇವತ್ತು ನಾನು ನಿಮ್ ಜೊತೆ ಹಂಚ್ಕೊಂತ ಇರುವ ಮಾಹಿತಿ ಯಾವ್ದಪ್ಪ ಅಂದಾಗ, B B M P limits ಅಲ್ಲಿರುವ ಹಳೆಯ ನೂರು ವಾರ್ಡ್ಗಳು. ಈ ಹಳೆಯ ನೂರು ವಾರ್ಡ್ಗಳಲ್ಲಿ ನಿಮ್ಗೆ ಎಷ್ಟೋ ಜನ ಗೊತ್ತಿರುತ್ತೆ, ಹಳೆಯ ನೂರು ವಾರ್ಡ್ ಇರುವ ಎಲ್ಲ ಪ್ರಾಪರ್ಟಿಗಳು ಏಖಾತ ಪ್ರಾಪರ್ಟಿ ಅಂತ ತುಂಬಾ ಜನ ತಿಳ್ಕೊಂಡಿದ್ದಾರೆ. ಯಾಕಂದ್ರೆ ಹಳೆಯ ಹಂಡ್ರೆಡ್ ವಾರ್ಡ್ಗಳಲ್ಲೂ ಬಿ ಖಾತಾ ಪ್ರಾಪರ್ಟಿಗಳು ಈಗ್ಲೂ ಇದೆ. ಯಾಕಂದ್ರೆ ಅದು ಇನ್ನೂ ಏಖಾತ ಆಗೇ ಇಲ್ಲ. ಹಳೆ ಹಂಡ್ರೆಡ್ ವಾರ್ಡ್ಗಳಲ್ಲಿ ಪಿ ಐ ಡಿ ನಂಬರ್ ಇತ್ತು ಅಂದ್ರೆ ಅದು ಏಖಾತ ಅಂತ ತುಂಬಾ ಜನ ಗೊತ್ತು. ಆದ್ರೆ ಪಿ ಐ ಡಿ ಯ ಫುಲ್ ಫಾರ್ಮ್ ನಿಮ್ಗೆ ಗೊತ್ತಿದೆಯಾ? ಪ್ರಾಪರ್ಟಿ ಐಡೆಂಟಿಫಿಕೇಶನ್ ಡೀಟೇಲ್ಸ್ ಅಂತ. ಸೊ ಇದ್ರ ಇನ್ನೊಂದು ಎಕ್ಸ್ಪ್ಲನೇಷನ್ ಏನಪ್ಪಾ ಅಂದಾಗ, ಈ ಪಿ ಐ ಡಿ ನಂಬರ್ ಕೊಟ್ಟಿರ್ತಾರೆ, ಎಕ್ಸಾಂಪಲ್ thirty, one fifty six ಹಾಗೆ ಟ್ವೆಲ್ ಅಂತ. ಸೊ ತರ್ಟಿ ನಿಮ್ಮ ವಾರ್ಡ್ ನಂಬರ್ನ ಸೂಚಿಸುತ್ತೆ, ಒನ್ ಫಿಫ್ಟಿ ಸಿಕ್ಸ್ ಅನ್ನೋದು ನಿಮ್ಮ ಸ್ಟ್ರೀಟ್ ನಂಬರ್ನ ಸೂಚಿಸುತ್ತದೆ, ಟ್ವೆಲ್ ಅನ್ನೋದು ನಿಮ್ಮ ಪ್ರಾಪರ್ಟಿ ನಂಬರು. ಸೊ ಹಳೆಯ ಹಂಡ್ರೆಡ್ ವಾರ್ಡ್ಗಳಲ್ಲಿ ಈ ಪಿ ಐ ಡಿ ನಂಬರ್ ಇದ್ರೇನೆ ಏಖಾತ, ಇಲ್ಲ ಅಂದ್ರೆ ಇಲ್ಲ. B B M P limits ಅಲ್ಲಿ ಇರುವ ಹಳೆ ವಾರ್ಡ್ಗಳಲ್ಲೇ ಬಿ ಖಾತಾ ಪ್ರಾಪರ್ಟಿ ಇನ್ನೂ ಏಖಾತ ಮಾಡಿಲ್ಲ. ಹೊಸದಾಗಿ ಜಾಯಿನ್ ಆಗಿರುವ ನಮ್ ತೊಂಬತ್ತೆಂಟು ವಾರ್ಡ್ಗಳಲ್ಲಿ ಅಷ್ಟ್ ಬೇಗ ಹೇಗೆ ಬಿ ಖಾತಾನ ಎ ಖಾತಾ ಮಾಡ್ಬಿಡ್ತಾರೆ? ಯೋಚನೆ ಮಾಡಿ. ಈ ಹಳೆಯ ವಾರ್ಡ್ಗಳ ಬಗ್ಗೆ ಇವತ್ತು ನಾನ್ ನಿಮ್ ಜೊತೆ ವಿಡಿಯೋ ಮಾಡ್ತಾ ಇರೋ ಕಾರಣ ಏನಪ್ಪಾ ಅಂದ್ರೆ, ತುಂಬಾ ಜನ ಗೊತ್ತೇ ಇರಲ್ಲ. So B B M P limits ಅಲ್ಲಿ ಇರುವ ಹಳೆಯ ವಾರ್ಡ್ಗಳಲ್ಲಿ ಯಾವುದೇ ಸಮಸ್ಯೆ ಇರಲ್ಲ. ಸಿಟಿ ಲಿಮಿಟ್ ಪ್ರಾಪರ್ಟಿಗಳು ಏಖಾತ ಆಗವೆ, ಯಾವುದೇ ಸಮಸ್ಯೆ ಇರಲ್ಲ. ಜಸ್ಟ್ ಪ್ರಾಪರ್ಟಿನ ತಗೊಂಡು ಖಾತಾ ಟ್ರಾನ್ಸ್ಫರ್ ಮಾಡ್ಕೊಂಡಿವಿ ಅಂದ್ರೆ ಸಾಕು. ನಾಳೆ ದಿನ ಏನೋ ಸಮಸ್ಯೆ ಬಂತು, ಬಿಲ್ಡಿಂಗ್ ಹಳೇದಾಗಿದೆ ಅಂದಾಗ ಹೊಡೆದ್ಬಿಟ್ಟು ಹೊಸ ಬಿಲ್ಡಿಂಗ್ ಕಟ್ಕೊಬಹುದು ಅಂತ ತುಂಬಾ ಜನ ಯೋಚನೆ ಮಾಡಿ ಸಿಟಿ ಲಿಮಿಟ್ ಅಲ್ಲಿರುವ ಪ್ರಾಪರ್ಟಿಗಳನ್ನ ತಗೊಂತಾ ಇದ್ದಾರೆ, ತಗೊಂತಿದ್ದೀರಾ. ಸೊ ಈ ಹಳೆಯ ಲಿಮಿಟ್ ಅಲ್ಲಿರುವ ಪ್ರಾಪರ್ಟಿಗಳಲ್ಲಿ ಸಮಸ್ಯೆಗಳು ಹೇಗೆ ಬರುತ್ತೆ ನಿಮ್ಗೆ ಗೊತ್ತಿದ್ಯಾ? ಎಲ್ಲ ಇರ್ಲಿ ಸರ್, ನೀವ್ ಹೆಂಗ್ ಹೇಳಿದ್ರಿ ನೀವು city limits B B M P limits already B B M P limits ಅಲ್ಲೂ ಬಿ ಖಾತಾ ಪ್ರಾಪರ್ಟಿ ಇದೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಅದೆಂಗೆ? ನನ್ಗೆ ಅರ್ಥನೇ ಆಯ್ತಲ್ವಲ್ಲ. ಇಂಪ್ರೂವ್ಮೆಂಟ್ ಚಾರ್ಜ್, ಅಭಿವೃದ್ಧಿ ಶುಲ್ಕ ಕಟ್ಟಿಸ್ಕೊಳ್ಳೋದನ್ನ ಬಿ ಬಿ ಎಂ ಪಿ ಅವರು ಎರಡ್ ಸಾವಿರದ ಎರಡರಲ್ಲೇ ಸ್ಟಾಪ್ ಆಗೋಯ್ತು. ಅದ್ರ ಮೇಲೆ ಯಾವುದೇ ತರಹದ ಬೆಟರ್ಮೆಂಟ್ ಚಾರ್ಜ್ ಗಳನ್ನ ಬಿ ಬಿ ಎಂ ಪಿ ಇಲ್ಲಿವರೆಗೂ ಕಟ್ಟಿಸ್ಕೊಳ್ಳೋದನ್ನ ತಗೊಂಡೇ ಇಲ್ಲ. ಕೆಲವು ಟ್ರಯಲ್ಗಳಾಗವೆ ಹೊರತು ಲೀಗಲಿ ಯಾವುದೇ ತರದ ಬೆಟರ್ಮೆಂಟ್ ಚಾರ್ಜ್ ಗಳನ್ನ ಕಟ್ಟಿಸ್ಕೊಂತ ಇಲ್ಲ. ಈಗ ಆಲ್ಟರ್ನೇಟಿವ್ ಆಗಿ ಇಂಪ್ರೂವ್ಮೆಂಟ್ ಚಾರ್ಜಸ್ ಗಳನ್ನ ಬಿಡಬೇಕು ಅಂತ ಆಲೋಚನೆ ಮಾಡಿ ಡಿಸ್ಕಸ್ ಮಾಡ್ತಾ ಇರೋದು. ಬಿ ಬಿ ಎಂ ಪಿ ಹಳೆಯ ನೂರು ವಾರ್ಡ್ಗಳಲ್ಲಿ ಸಮಸ್ಯೆ ಏನಪ್ಪಾ ಅಂದಾಗ, ನಿಮ್ ಪ್ರಾಪರ್ಟಿ ನಂಬರ್ ಇರುತ್ತೆ, ಆದ್ರೆ ನಿಮ್ಗೆ ನಿಮ್ಮ ಸರ್ವೆ ನಂಬರ್ ನೋಡಕ್ ಆಗಲ್ಲ. ಸರ್ವೆ ಡೀಟೇಲ್ ನ ಕೇಳ್ಬೇಕು ಅಂದಾಗ ಆನ್ಲೈನ್ ಅಲ್ಲಿ ನಿಮ್ಗೆ ಸಿಗಲ್ಲ. ನೀವು ಆಫ್ಲೈನ್ ಅಲ್ಲೇ ಹೋಗಿ ಮ್ಯಾನ್ಯುಯಲ್ ಆಗಿ ಲೆಟರ್ ಕೊಟ್ಟು ನಿಮ್ಮ ಸರ್ವೆ ಡೀಟೇಲ್ ಗಳನ್ನ ನೀವು ಚೆಕ್ ಮಾಡ್ಕೊಬೇಕು.